ಚಂದ್ರಮ ಸುರಲೋಕದಿಂದ ಧರೆಗಿಳಿದ ಸೌಂದರ್ಯ ಲಹರಿ, ಈ ಚಂದ್ರಮನ ಕರಪಿಡಿದ ಕಲಾಧರೆಯೇ, ಅಮರ ಕಲಾಕೃತಿಯೋ ರಸಿಕರ ಮನವ ಸೂರ್ಯಗೊಂಡ ಕಲಾದೇವಿಯ ಕಲೆಯೇ. ಕಲೆಯೇ ಎನ್ರೋಹಿಣ ಬಾರೆ, ಕಲೆಯೇ ರೋಹಿಣ ಬಾರಿ, ಬಾಳಂದವ ಆನಂದವ ರೋಹಿಣ, ಬಾಳಂದವ ಆನಂದವ ಕಾವ್ಯಾಸುದಾಸಾರೇ, ಕಲೆಯೇ ರೋಹಿಣ ಬಾರೆ. ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು, ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು, ನೀರೆ ನಿನ್ನ ಸವಿಗಾನ ಸುದೆಯಲಿ, ನೀರೆ ನಿನ್ನ ಸವಿಗಾನ ಸುದೆಯಲಿ ರಾಗವ ಮರೆಯುವುದೇ.
ವೀರೆ ನಿನ್ನ ಸವಿಗಾನ ಸುದೆಯಲ್ಲಿ ರಾಗವ ಮರೆಯುವುದೇ, ರಾಗದ ಲೀಲೆಯ ಗಾನ ತುಂಬುನಿ ನಟನವಾಡು ಚತುರೇ. ರಾಗದ ಲೀಲೆಯ ಗಾನ ತುಂಬುನಿ ನಟನವಾಡು ಚತುರೇ. ಕೋಮಲೆ ನಿನ್ನ ರೋಹಿಣ ರೋಹಿಣ ಕೋಮಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೇ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯಾಸುದಾಸಾರೇ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ.
ಚಂದ್ರಮ ಚಂದ್ರಮ ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನುಲವು. ಆ ಆ ಆ ಮಾಮರ ಸಂಪಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನುಲವು. ವೀರ ನಿನ್ನ ಸವಿಗಾನ ಸುಖದಲ್ಲಿ, ವೀರ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮೊರೆಯುವರೇ. ಅಲ್ಲವೇ?
ರೋಹಿಣ ರೋಹಿಣ
ವೀರ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮೊರೆಯುವರೇ. ರಾಗದ ಲೀಲೆಯ ನೀನ ತುಂಬುತ ನಟನನು ಚತುರ.
ರಾಗದ ಲೀಲೆಯ ನೀನ ತುಂಬುತ್ತ ನಟನನು ಚತುರ.
ರೋಹಿಣ,
ಚಂದ್ರಮ, ಚಂದ್ರಮ, ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಖಂಡಿತೆ ಕೋಮಲಾಂಗನ ಕಂಡು ನಾಚಿತು ಅಲ್ಲವೇ?
ರೋಹಿಣ, ಎಲ್ಲಿ?
ಕೋಮಲಾಂಗನ ಕಂಡು ನಾಚಿತು ಆಡಿ ನಿಲ್ತನವಿಲೇ ಕಲೆಯೇ ಚಂದ್ರಮವ ಬಾನಂದದಿ ಆನಂದವ ಬಾನಂದದಿ ಆನಂದವ ಕಾವ್ಯಾಸುಮಾಸಾರ ಕಲಿಯೇ ಚಂದ್ರಮಾವ ಚಂದ್ರಮಾವಾರ ಚಂದ್ರಮಾವಾರ ಚಂದ್ರಮಾವಾರ.
ಸುಂದರವತಿ,
ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸುದೇವ?
ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವ ಮೇರು ಪರ್ವತವು.
ಹ್ಮ್ ಹ್ಮ್
ಈ ಗಣಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹದ ನಾಲ್ಕಾರು ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು.
ಆಹಾ ಆಹಾ, ಇದಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ.
ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು.
ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿ. ಅದಿರ್ಲಿ ಚಂದ್ರಮ, ಎಲ್ಲಿ ನನ್ನ ಸಹೋದರಿಯರು ಎಲ್ಲ ಬಿಟ್ಟು ಬಂದಿರಿ?
ಅವರೇಕೆ ರೋಹಿಣ, ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲ ದೇವಿಯು ನೀನಲ್ಲವೇ ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ.
ಜ್ಞಾಪಕದಲ್ಲಿಡಿ ಪಿತನಾಲಯದಲ್ಲಿ ನನ್ನ ತಂದೆಗೆ ಕೊಟ್ಟ ಮಾತುಗಳನ್ನು.
ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸದ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಬರೋಣ.
ಹಾಗೆ ಆಗಲಿ. ಚಂದ್ರಮ, ಎಲ್ಲಿ ಹೊರಟು ಹೋದಿರಿ?
ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಬಾರೇ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಶೃಂಗಾರದ ಕಲ್ಪನೆಯ ಚಿತ್ತಾರ ನೀನು, ಮಮ ಪ್ರೇಮ ಚೈತನ್ಯ ನೀ. ರೋಹಿಣ ಬಾರೇ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾನಗಾತಿ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆನಿ ಭಿನ್ನಾನಗಾತಿ. ಕಾವ್ಯ ಕಥನಗಳ ನಾಟ್ಯ ಗಮಕಗಳ, ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ, ನೀ ಚಂದಗಾತಿ. ಬಾರೇ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಪ್ರೇಮದ ಸೌರಭವ ಸೂಸುತ ಬಂದವಳೆ, ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಪ್ರೇಮದ ಸೌರಭವ ಸೂಸುತ ಬಂದವಳೆ, ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಕೋಟಿ ತಾರೆಗಳ ಮಿಂಚಿಗು ನೀ ಮಿಗಿಲು, ಕೋಟಿ ತಾರೆಗಳ ಮಿಂಚಿಗು ನೀ ಮಿಗಿಲು ರಾಗವಾಗೆನ್ನ ನೀ ಪ್ರೇಮ ಶ್ರುತಿಯಳು, ನನ್ನ ಪ್ರೇಮ ಶ್ರುತಿಯಳು. ಬಾರೇ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಚೈತನ್ಯನಿ, ಹೇ ಮಮ ಪ್ರೇಮ ಚೈತನ್ಯನಿ, ಹೇ ಬಾರೇ ಹಿಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ.
ಅಮರ ಮಧುರ ಪ್ರೇಮ ಚಂದ್ರಮ ನೀ ಬಾಬೇಗ ಚಂದಮಾಮ,
ರೋಹಿಣ, ರೋಹಿಣ,
ಬಾಬೇಗ ಚಂದಮಾಮ. ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ. ಸದಾನುರಾಗದಿ ತಾನಿನಗಾಗಿ ಕಾದಿದೆ ಈ ಸಮರಾದೆ,
ರೋಹಿಣ,
ಸದಾನುರಾಗದಿ ತಾನಿನಗಾಗಿ ಕಾದಿದೆ ಈ ಸುಮರಾದೆ. ಸುಮಯೌವನವು ಬಾಡುವ ಮುದಕ್ಕೆ, ಸುಮಯೌವನವು ಬಾಡುವ ಮುದ ಬಾರದದೆ ನೀ ಬಳಿ ಸರಿ ಚಂದ್ರಮ, ಬಾರದದೇಕೋ ನೀ ಬಳಿ ಸಾರಿ.
ರೋಹಿಣ, ರೋಹಿಣ.
ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ, ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ. ಅಲ್ಲಿ ನೋಡಿದೀವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಗಗಚರಗಳು, ಅಕ್ಕಪಕ್ಕದ ಭಯಂಕರದ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣಿಗೆ ವಿಶೇಷವಾಗಿ ತೋರುತ್ತಿರುವುದು.
ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳು ಒಂಬನದ ಸೊಬಗನ್ನು ಧಿಕ್ಕರಿಸಿ ನಿಂತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ.
ಆಹಾ, ಎಲ್ಲಿ?
ಅಲ್ಲಿ ನೋಡು, ಹಾವು ಮುಂಗಿಸೇಡಿನ ಹೇಗೆ ಸರಸವಾಡುತ್ತಿದೆ.
ಹೌದು ಹೌದು
ಹಾ, ಅಲ್ಲಿ ನೋಡು ದೇವಿ, ಸಿಂಹಗಳು ಮದ್ದಾನೆಗಳನ್ನು ಹೇಗೆ ಸಂತೋಷದಿಂದ ನಲಿದಾಡುತ್ತಿವೆ.
ಹೌದು ದೇವ, ಅಲ್ಲಿ ನೋಡಿ, ಅಲ್ಲಿ ಓಡಾಡುತ್ತಿರುವ ಶರ್ಬನನ್ನು ಬೇರುಂಡವು ಹೇಗೆ ಕೊಲ್ಲದೆ ಬಿಡುತ್ತಿರುವುದು? ಸರಿಗಮ ಪದನಿ ಸ್ವರಕ್ಕೆ ಮರಳಾಗಿ ನಿಂತಿರುವ ಜಿಂಕೆಯನ್ನು ಬೇಡರು ಹೇಗೆ ಕೊಲ್ಲದೆ ಬಿಡುತ್ತಿರುವರು? ಇದಾವ ವೈಚಿತ್ರವನ್ನು ಬೇರೆ ಕಾಣಿಸುದೇವ.
ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯುವರು.
ಆಹಾ ಆಹಾ, ಈ ಶಿವ ಮಾಧುರ್ಯವನ್ನು ಕಂಡ ಈ ರೋಹಿಣಿ ಧನ್ಯ ಸುದೇವ.
ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಾಯಿತು. ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ.
ಹೋಗಲೇಬೇಕೆ?
ಹೋಗೋಣ.
ಹಾಗೆ ಆಗಲಿ.
ಕಣ್ಮಣಿಯೇ ಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನಿ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತಾಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಾಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ, ಈ ಚಂದ್ರನಿಗೆ ಸತಿಯಾದವಳೆ, ಈ ಚಂದ್ರನಿಗೆ ಸತಿಯಾದವಳೆ, ಕಾನದ ಸುಖವನ್ನು ತಂದವಳೆ.
ಚಂದ್ರನಿಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ರೋಹಿಣ, ಗಮ ಗಮ ಗಮಿಸಿದೆ ಗಮಕಗಳು ನಲ್ಲೇ ನಿನ್ನೀ ನಡೆಯೊಳಗೆ. ಗಮ ಗಮ ಗಮಿಸಿದೆ ಗಮಕಗಳು ನಲ್ಲೇ ನಿನ್ನೀ ನಡೆಯೊಳಗೆ. ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನೀ ಮಾತೊಳಗೆ. ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನೀ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ.
ಆಹಾ ಚಂದ್ರಮ,
ರೋಹಿಣ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ.
ರೋಮಾಂಚ ನಾದ ಚಂದ್ರಮ, ಈ ಸವಿಯ ಮೋದ ಅಲ್ಲವೇ? ರೋಮಾಂಚನಾದ ಈ ಸವಿಯ ಮೋದ ನಿನ್ನ ಬಿಡಲಾರೆ ನನ್ನ ಸಂಗಾತಿ, ನನ್ನ ಹೃದಯಾಂತರ ಜ್ಯೋತಿ ನಿನ್ನ ಬಿಡಲಾರೆ ನನ್ನ ಸಂಗಾತಿ, ನನ್ನ ಹೃದಯಾಂತರ ಗದ ಜ್ಯೋತಿ. ರೋಮಾಂಚನಾದ ಈ ಸವಿಯ ಮೋದ.
ರೋಹಿಣ.
ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನೀನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನೀನು ಸುಮಧುರ ಗೀತೆ. ನನ್ನ ಬದುಕೆಲ್ಲ ಬೆಳಕ ಹೋಯ್ತು, ನನ್ನ ಕನಸೆಲ್ಲ ನನಸಾಗಿ ಹೋಯ್ತು. ನನ್ನ ಬದುಕೆಲ್ಲ ಬೆಳಕ ಹೋಯ್ತು, ನನ್ನ ಕನಸೆಲ್ಲ ನನಸಾಗಿ ಹೋಯ್ತು. ರೋಮಾಂಚನಾದ ಈ ಸವಿಯ ಮೋದ. ಹೋಗೋಣವೇ? ನಡೀರಿ.